ऐ गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते।
ಆದಿಶಕ್ತಿಯ ಸ್ವರೂಪವಾದ ಬನಶಂಕರಿ ದೇವಿಯು ಅವಳೊಂದು ವನದ ದೇವತೆ. ಈ ಪ್ರಕೃತಿ ಮಾತೆಯ ಮೂಲ ಸನ್ನಿಧಾನವಿರುವುದು ಕರ್ನಾಟಕದ ಬಾಗಲಕೋಟೆಯ ಬಾದಾಮಿಯಲ್ಲಿ. ಬಾದಾಮಿಯಲ್ಲಿರುವ ಈ ಶಕ್ತಿರೂಪಿಣಿಯು ಬೆಂಗಳೂರಂಥ ಮಹಾನಗರಿಗೆ ಬಂದಿದ್ದು ಯಾಕೆ? ಹೌದು, ಬೆಂಗಳೂರಿನ ಶೆಟ್ಟರ ಕುಟುಂಬದ ಭಕ್ತರೋರ್ವರ ಭಕ್ತಿಗೆ ಮೆಚ್ಚಿ ಬಾದಾಮಿಯಿಂದ ಬೆಂಗಳೂರಿಗೆ ಬಂದು ಅಂದಿನಿಂದ ಇಂದಿನವರೆಗೂ ತನ್ನನ್ನು ನಂಬಿ ಬಂದ ಭಕ್ತರನ್ನು ಸಲಹುತ್ತಿದ್ದಾಳೆ. ಬೆಂಗಳೂರಿನ ಬನಶಂಕರಿ ದೇವಸ್ಥಾನವೆಂದರೆ ತುಂಬಾನೇ ಸುಪ್ರಸಿದ್ಧ. ಇಲ್ಲಿ ಅಮ್ಮನಿಗೆ ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ವಿಶೇಷವಾದ ಅಲಂಕಾರವನ್ನು ಮಾಡಿ ರಾಹುಕಾಲದ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಅನ್ನಪೂರ್ಣೆಯಾಗಿ ನೆಲೆ ನಿಂತ ತಾಯಿಗೆ ಮಾಡುವ ಅಭಿಷೇಕವನ್ನು ನೋಡುವುದೇ ಕಣ್ಣಿಗೆ ಮಹದಾನಂದ. ಶಕ್ತಿರೂಪಿಣಿಯಾದ ಈ ಬನದ ದೇವಿಗೆ ನಿಂಬೆಹಣ್ಣಿನ ಹಾರವೆಂದರೆ ಅಚ್ಚುಮೆಚ್ಚು. ಇಲ್ಲಿ ತಾಯಿಗೆ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ ಸೇವೆ ಸಲ್ಲಿಸಿದರೆ ಭಕ್ತರ ಇಚ್ಛೆಯನ್ನು ಈಡೇರಿಸುತ್ತಾಳೆಂಬ ನಂಬಿಕೆಯಿದೆ. ಅಷ್ಟೇ ಅಲ್ಲದೆ ಹೊಸದಾಗಿ ಮನೆ ಖರೀದಿಸುವವರು, ವಾಹನ ಖರೀದಿಸುವವರು, ಇನ್ನೂ ಅನೇಕ ಬಯಕೆಗಳನ್ನು ಹೊಂದಿರುವವರು ತಾಯಿಗೆ ಹರಕೆಯನ್ನು ಕಟ್ಟಿಕೊಂಡು ತಮ್ಮ ಬಯಕೆಗಳನ್ನು ಈಡೇರಿದ ನಂತರ ಅಮ್ಮನಿಗೆ ಹರಕೆಯನ್ನು ಒಪ್ಪಿಸುತ್ತಾರೆ. ರಾಹುಕಾಲದ ವಿಶೇಷ ಪೂಜೆ ನಡೆಯುವ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ನವರಾತ್ರಿಯ ಹಬ್ಬದ ದಿನಗಳಲ್ಲಿ ತಾಯಿಯ ಸನ್ನಿಧಿಯಲ್ಲಿ ಯಥೇಚ್ಛವಾದ ಜನಸಾಗರ ಹರಿದು ಬರುತ್ತದೆ. ಅಲ್ಲದೆ ಈ ವಿಶೇಷ ದಿನಗಳಲ್ಲಿ ಅಮ್ಮನ ಅಲಂಕಾರವನ್ನು, ಅದ್ಧೂರಿಯುತವಾದ ಪೂಜೆಯನ್ನು ಕಣ್ತುಂಬಿಕೊಳ್ಳುವುದೇ ಭಕ್ತರಿಗೆ ಹಬ್ಬದೂಟವಾಗಿರುತ್ತದೆ. ಒಟ್ಟಿನಲ್ಲಿ ಬೆಂಗಳೂರು ನಗರವಾಸಿಗಳು ಪ್ರತಿಯೊಬ್ಬರೂ ಒಮ್ಮೆಯಾದರೂ ದರ್ಶನ ಪಡೆಯಲೇಬೇಕಾದ ಶಕ್ತಿಪೀಠವಿದು. ನಂಬಿದವರನ್ನು ಕೈಬಿಡದೆ ಸಲಹುವ ಮಹಾನ್ ಶಕ್ತಿ ದೇವತೆ ಬನಶಂಕರಿ ದೇವಿ ತಮ್ಮೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
शतखण्डविखण्डितरुण्डवितुण्डितशुण्डगजाधिपते रिपुगजगण्डविदारण चण्डपराक्रमशुण्डमृगाधिपते निजभुजदण्डनिपातितखण्डविपातितमुण्डभटाधिपते जय जय हे महिषासुरमर्दिनि रम्यकपर्दिनि शैलसुते। ऐरण दुर्मद शत्रुवधोदित दुर्धर निर्जर शक्तिभृते चतुरविचार धुरीण महाशिवदूतकृत प्रमथाधिपते दुरित दुरीह दुराशय दुर्मति दानवदूत कृतान्तमते जय जय हे महिषासुरमर्दिनि रम्यकपर्दिनि शैलसुते। अयि शरणागत वैरिवधूवर वीरवराभयदायकरे त्रिभुवनमस्तकशूलविरोधि शिरोधि कृतामलशूलकरे धुमि धुमि तामरदुन्दुभिनादमहोमुखरीकृततिग्मकरे जय जय हे महिषासुरमर्दिनि रम्यकपर्दिनि शैलसुते। अयि निज हुङ्कृति मात्र निराकृत धूम्रविलोचन धूम्रशते समरविशोषित शोणित बीज समुद्भव शोणित बीजलते शिव शिव शुम्भ निशुम्भ महाहवतर्पित भूत पिशाचरते जय जय हे महिषासुरमर्दिनि रम्यकपर्दिनि शैलसुते। धनुरनुसङ्गर नक्षण सङ्ग परिस्फुरदङ्गनटकटके कनकपिशङ्ग पृषट्कनिषङ्गर सद्भट शृङ्गहतावटुके कृतचतुरङ्गबलक्षितिरङ्गघटद्बहुरङ्गरटद्बटुके जय जय हे महिषासुरमर्दिनि रम्यकपर्दिनि शैलसुते।
जय जय जप्य जये जय शब्दपरस्तुति तत्पर विश्वनुते भण भण भिञ्जिमि भिङ्कृत नूपुरसिञ्चित मोहित भूतपते नटित नटार्थ नटी नटनायक नाटित नाट्य सुगानरते जय जय हे महिषासुरमर्दिनि रम्यकपर्दिनि।
ವೀಕ್ಷಕರೇ ಬನ್ನಿ, ಇವತ್ತು ನಮ್ ಜೊತೆಗಿದ್ದಾರೆ ಬನಶಂಕರಿ ತಾಯಿಯ ಪ್ರಧಾನ ಅರ್ಚಕರು. ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ ತಾಯಿಯ ವಿಶೇಷತೆ ಏನು ಅಂತ. ಗುರುಗಳೇ ನಮಸ್ಕಾರ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ದೇವಸ್ಥಾನ 1915 ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಈಗ 108 ವರ್ಷ ಕಳೆದಿದೆ ದೇವಸ್ಥಾನಕ್ಕೆ. ಈ ದೇವಾಲಯದಲ್ಲಿ ರಾಹುಕಾಲದಲ್ಲಿ ಪ್ರತಿ ಶುಕ್ರವಾರ 10:30ರಿಂದ 12, ಮಂಗಳವಾರ, ಭಾನುವಾರ ರಾಹುಕಾಲದಲ್ಲಿ ಅಮ್ಮನವ್ರಿಗೆ ನಿಂಬೆಹಣ್ಣು ಆರತಿಯನ್ನು ಮಾಡ್ತಾರೆ. ವಿಶೇಷವಾಗಿ ಅವರವರ ಕೋರಿಕೆ ಮೇಲೆ ಇಷ್ಟಿಷ್ಟು ದೀಪ ಅಂತೇಳಿ ಅಮ್ಮನವ್ರಿಗೆ ನಿಂಬೆಹಣ್ಣು ಆರತಿಯನ್ನು ಮಾಡ್ತಾರೆ.
ಸರ್, ತಾಯಿಗೆ ಮತ್ತೊಂದು ಹೆಸರಿದೆ ಅಂತ ಹೇಳಿದ್ರು,
ಶಾಕಾಂಬರಿ ಅಂತ ಅಮ್ಮನವರಿದೆ. ಶಾಖದಿಂದ ಹುಟ್ಟಿರುವಂಥ ಅಮ್ಮನವರಾದ್ರಿಂದ ತರಕಾರಿ ಅಲಂಕಾರ ಅಮ್ಮನವ್ರಿಗೆ ತುಂಬ ವಿಶೇಷ. ಅಂದ್ರೆ ಆವಾಗವಾಗ ತರಕಾರಿ ಅಲಂಕಾರ ಅಮ್ಮನವ್ರಿಗೆ ಮಾಡ್ತಾ ಇರ್ತೇವೆ.
ಸರ್, ಸೆಪ್ಟೆಂಬರ್ 13ನೇ ತಾರೀಕು ತಾಯಿ ಹುಟ್ಟಿದ ದಿನ. ಸೊ ಅವತ್ತಿನ ದಿನ ನೀವು ಯಾವ ರೀತಿ ವಿಜೃಂಭಣೆಯಿಂದ ಬರುವಂತಹ ವೀಕ್ಷಕರೆಲ್ಲ ಯಾವ ರೀತಿ ನೀವು ದರ್ಶನ ಕೊಡೋದಕ್ಕೆ ಇಷ್ಟಪಡ್ತೀರಿ ಸರ್?
ಸೆಪ್ಟೆಂಬರ್ 13 ತಾಯಿ ಹುಟ್ಟಿದ ದಿನ ಅಲ್ಲ, ಅದು ಬಾದಾಮಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಇಲ್ಲಿ ಬಂದು ಅಮ್ಮನವರಿಗೆ ಬಂದು ಭಾದ್ರಪದ ಹುಣ್ಣಿಮೆ ಅಂದ್ರೆ ಗಣೇಶ ಹಬ್ಬ ಬರುತ್ತಲ್ಲ, ಗಣೇಶ ಹಬ್ಬ ಆಗಿದ್ದ ನಂತರ ಭಾದ್ರಪದ ಹುಣ್ಣಿಮೆ ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ಅಮ್ಮನವ್ರ ಜನ್ಮೋತ್ಸವ ಅಂತ ಮಾಡ್ತೀವಿ. ಆವಾಗ ಅಮ್ಮನವ್ರ ಜನ್ಮೋತ್ಸವ ಇಲ್ಲಿ ನೆರವೇರೋದು. ಇನ್ನ ಪುಷ್ಯಶುದ್ಧ ಹುಣ್ಣಿಮೆ ಬಂದು ಅಮ್ಮನವ್ರ ಜಾತ್ರೆ ನೆರವೇರುತ್ತೆ. 11 ದಿನ ಕಾರ್ಯಕ್ರಮ ಅದು. ಇನ್ನು ಶರನ್ನವರಾತ್ರಿ 10 ದಿನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿ ಮಾಡ್ತೀವಿ ದೇವಸ್ಥಾನದಲ್ಲಿ.
ಸರ್, ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ನೆರವೇರುತ್ತೆ ಅಂತ ಕೇಳ್ಪಟ್ಟಿದ್ವಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಈ ಹಿಂದೆ ಸೂರ್ಯನಾರಾಯಣ ಶಾಸ್ತ್ರಿಗಳು ಅಂತ ಇದು ಪ್ರಧಾನ ಅರ್ಚಕರಾಗಿದ್ದರು. ಅವರು ನಿಂಬೆಹಣ್ಣು ಆರತಿನ ಅವರೇ ಪ್ರಾರಂಭ ಮಾಡಿದ್ದು. ಇಷ್ಟಿಷ್ಟು ಕಾರ್ಯಕ್ರಮಕ್ಕೆ ಇಂತಿಂಥ ದೀಪಗಳು ಅಂತಿದೆ. ಅಂದ್ರೆ ಸಂತಾನಕ್ಕೆ ಇಷ್ಟು ದೀಪ, ಕೆಲ್ಸಕ್ಕೆ ಇಷ್ಟು ದೀಪ, ಕೋರ್ಟ್ ಕಚೇರಿ ಕೆಲ್ಸಕ್ಕೆ ಇಷ್ಟು ದೀಪ, ಇನ್ನೊಂದು ಪ್ರತಿಯೊಂದಕ್ಕೂ ಮತ್ತೊಂದಕ್ಕೂ ಇಷ್ಟಿಷ್ಟು ದೀಪ ಅಂತಿದೆ. ಅಷ್ಟಷ್ಟು ದೀಪನ ಇಲ್ಲಿ ಅಮ್ಮನವ್ರಿಗೆ 16 ವಾರ ಹಚ್ತಾರೆ. ಇಲ್ಲಿ 16 ವಾರ ಹಚ್ಚೋದು ಕ್ರಮ. ಶುಕ್ರವಾರ ಹಚ್ಚಿದ್ರೆ ಶುಕ್ರವಾರನೇ ಮಾಡ್ತಾರೆ, ಮಂಗಳವಾರ ಮಾಡಿದ್ರೆ ಮಂಗಳವಾರ, ಆ ಥರ 16 ವಾರ ಅಮ್ಮನವ್ರಿಗೆ ಇಲ್ಲಿ ದೀಪವನ್ನು ಮಾಡ್ತಾರೆ.
ಸರ್, ನಿಂಬೆಹಣ್ಣು ದೀಪ ಹಚ್ಚಿದ್ರೆ 16 ದಿನ ಮಾಡ್ಲೇಬೇಕಾ?
16 ವಾರ ಅಂತ ಮಾಡಬೇಕು, ಇಲ್ಲಿನ ಕ್ರಮ ಅದು. 16 ವಾರ ಮಾಡಿದ್ರೆ ಮುಕ್ತಾಯ ಆಗತ್ತೆ ಅಂತ, ಸಂಕಲ್ಪ ನೆರವೇರುತ್ತೆ ಅಂತ.
ಸರ್, ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನಲ್ಲಿ ನೆಲೆಯಾಗಿರುವಂತಹ ತಾಯಿ ಬನಶಂಕರಿ ತಾಯಿ ಬಗ್ಗೆ ತುಂಬಾ ವಿಶೇಷತೆಗಳನ್ನು ನಮ್ಮ ಹತ್ರ ಹಂಚ್ಕೊಂಡ್ರು. ಹಾಗೆ ಮತ್ತೊಬ್ರು ನಮ್ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ಶಾರದಾ ಶಾರದಾಂಬೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶಾಕಾಂಭರಿ ನಮಸ್ತೆಸ್ತು ಶಂಕರ ಪ್ರಾಣವಲ್ಲಭೆ ನಮಸ್ಕರೋಮಿ ದೇವೇಶಿ ಪರಿಪಾಲಯ ಮಾ ಶಂಕರಿ. First ITV news ಚಾನಲ್ನ ಪ್ರೇಕ್ಷಕವರ್ಗವರಿಗೆ ಮತ್ತು ಮನೆಯಲ್ಲಿ ಕೂತ್ಕೊಂಡಿರುವಂತಹ ವೀಕ್ಷಕರಿಗೆಲ್ಲರಿಗೂ ಶುಭಾಶಯ ತಿಳಿಸುತ್ತೇವೆ. ಈ ಬನಶಂಕರಿ ದೇವಸ್ಥಾನದಲ್ಲಿ ವಿಶೇಷ ಏನೆಂದರೆ, ಅಮ್ಮನವರು ಅಂದರೆ ಸ್ತ್ರೀ ಆದಿಶಕ್ತಿ ಅಮ್ಮನವರು. ಅವರ ಈ ಹೆಣ್ಣು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಯಾರಿಗೆ ಆಗಿದ್ರು ಏನೇ ತೊಂದರೆ ಇದ್ರು ಅಮ್ಮನವರು ಬಂದು ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಆದಷ್ಟು ಬೇಗ ಫಲ ಸಿಗುತ್ತದೆ. ಈ ಹಿಂದೆ ನಮ್ಮ ಪ್ರಧಾನ ಅರ್ಚಕರಾದ ಚಂದ್ರಮೋಹನ್ ಅವರು ವಿಶೇಷವಾಗಿ ಎಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದೇ ರೀತಿ ಬಂದು ಇಲ್ಲೇ ಬಂದು ನಿಂಬೆಹಣ್ಣು ಹಿಂಡಬೇಕು, ಹಿಂಡಿ ದೀಪ ಮಾಡಬೇಕು. ಅವರ ಏನು ಕಷ್ಟ ಇದೆಯೋ ಆ ಕಷ್ಟ ಹೇಳ್ಕೊಂಡು ನಿಂಬೆ ಹಿಂಡ್ಕೊಂಡು ಆ ದೀಪ ಮಾಡಿದ್ರೆ ಆದಷ್ಟು ಬೇಗ ಫಲ ಸಿಗುತ್ತೆ. 16 ವಾರ ವ್ರತ ಮಾಡಬೇಕು. ಆ ವ್ರತವನ್ನು ಮಾಡಿದ್ರೆ ಅಷ್ಟು ಬೇಗ ನಿಮ್ಗೆ ಫಲ ಸಿಗುತ್ತೆ ಅಂತ ಹೇಳಿ ನಾವು ಹೇಳ್ತೀವಿ.
ಗುರುಗಳೇ, ಹಾಗೆ 16 ವಾರ ನಿಂಬೆಹಣ್ಣು ದೀಪ ಹಚ್ಬೇಕು ಅಂತ ಹೇಳಿದ್ರೆ ಕೆಲವೊಬ್ರಿಗೆ ಆಗತ್ತೆ, ಹೆಣ್ಮಕ್ಳಿಗೆ ಕೆಲವೊಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ಮಾಡಕ್ ಆಗದೆ ಇರ್ಬೋದು ಅಂತ ನಮ್ಮ ಹೆಣ್ಮಕ್ಳಿಗೆ ನೀವೇನ್ ಹೇಳಕ್ಕೆ ಒಂದು ಏನಾದ್ರೂ ಒಂದ್ ಸಜೆಷನ್ ಮಾಡೋದಾದ್ರೆ ಏನ್ ಮಾಡಕ್ಕೆ ಹೇಳ್ತೀರಾ ಗುರುಗಳೇ?
ಈಗ ಒಂದು ಪ್ರತಿ ಅದು ವೃತ್ತಿ ಇದಲ್ಲೇ ಬಂದಿರೋದು ಜೀವನದಲ್ಲಿ. ಹೆಣ್ಣು ಮಕ್ಕಳಲ್ಲಿ ಒಂದು ತಿಂಗಳಿಗೆ 3 ದಿವಸ ಅನ್ನೋದು ಒಂದು ದೇವರ ಸೃಷ್ಟಿ. ಅದು ನಾವು ಮಾಡೋದು, ಮನುಷ್ಯ ಮಾಡಿರ್ತಕ್ಕಂಥದ್ದಲ್ಲ ಅದು. ಆದ್ರೆ ಅದನ್ನ ಹೆಚ್ಚಿಸಿ ಮಾಡಬೇಕು. ಈ ವಾರ ಆಗ ಬರಕ್ಕಾಗಿಲ್ಲ ಅಂದ್ರೆ ಅದು ಮುಂದಿನ ವಾರಕ್ಕೆ ಅದು ಹೆಚ್ಚಿಸಿ ಮಾಡಿದ್ರೆ ಅದು ಫಲ ಸಿಗುತ್ತೆ, ಅದೇನು ದೋಷ ಏನಿಲ್ಲ. ಅದು ಬಿಟ್ಟು ನೀವು ಪಾರ್ಟಿಗೆ ಹೋಗೋದಾಗ್ಲಿ, ಫಿಲಮ್ಗೆ ಹೋಗೋದಾಗ್ಲಿ ಮತ್ತು ನಾವೆಲ್ಲ ಪಿಕ್ನಿಕ್ ಹೋಗೋದಾಗ್ಲಿ ಆಗದಿದ್ರೆ ಅದು ವ್ರತ ಭಂಗ ಆದಂಗೆ ಅದು. ಅವೆಲ್ಲ ಮಾಡಬಾರದು. ನೀವು ಆ 3 ದಿನ ಹೊರತುಪಡಿಸಿ ಅದ್ರ ಮುಂದಕ್ಕೆ ಅದನ್ನ ಎಕ್ಸ್ಟೆಂಡ್ ಆಗುತ್ತೆ, ಏನು ತೊಂದರೆ ಇಲ್ಲ, ಅದು ದೋಷ ಏನಿರಲ್ಲ ಅದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, 16 ವಾರ ನಿಂಬೆಹಣ್ಣು ದೀಪ ಹಚ್ಬೇಕು ಅನ್ನೋದು ಪ್ರತೀತಿ ಇದೆ. ಯಾಕಂದ್ರೆ ನಾವ್ ಅನ್ಕೊಂಡಿರೋ ಕೆಲಸ ನೆರವೇರ್ಬೇಕು ಅಂತ ಹೇಳಿದ್ರೆ 16 ವಾರ ನಿಂಬೆಹಣ್ಣ ಇಲ್ಲಿಗೆ ತಂದು ದೇವಸ್ಥಾನದಲ್ಲೇ ರೆಡಿ ಮಾಡಿ ಆ ತಾಯಿಗೆ ಪೂಜೆ ಮಾಡಿದ್ರೆ ಅನ್ಕೊಂಡಿರೋ ಕೆಲಸ ಆಗತ್ತೆ ಅಂತ ಹೇಳಿದ್ರು. ಹಾಗೆ ನಮ್ಮ ಹೆಣ್ಮಕ್ಳಿಗೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ತಿಂಗಳಲ್ಲಿ ಒಂದ್ 3 ದಿನ ಆಗಿರ್ಬೋದು, 5 ದಿನ ಆಗಿರ್ಬೋದು, ಆ ದಿನ ಬಿಟ್ಟು ಬರುವಂತ ದಿನಗಳಲ್ಲಿ ನೀವು ಎಲ್ಲಿಗೆ ಸ್ಟಾಪ್ ಮಾಡಿದ್ರಿ ಅಲ್ಲಿಂದ ನೀವು ಕಂಟಿನ್ಯೂ ಮಾಡಿ ತಾಯಿಗೆ ಪೂಜೆ ನೆರವೇರಿಸಬಹುದು ಅಂತ ಹೇಳ್ತಿದ್ದಾರೆ. ಗುರುಗಳೇ, ತುಂಬಾ ಚೆನ್ನಾಗಿ ನೀವು ತಾಯಿ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ರಿ. ಹಾಗೆ ನಿಮ್ ಕಡೆಯಿಂದ ನಮ್ಮ ಪ್ರೇಕ್ಷಕರಿಗೆ ಹಾಗೆ ನಮ್ಮ ಟಿವಿ ಚಾನೆಲ್ಗೆ ನಿಮ್ ಕಡೆಯಿಂದ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಂತೀನಿ. Thank you ಗುರುಗಳೇ.
ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಿನಲ್ಲಿ ನೆರೆಯೂರಿರುವಂತಹ ತಾಯಿ ಬನಶಂಕರಿ, ಹಾಗೆ ಈ ತಾಯಿಗೆ ಶಾಕಾಂಬರಿ ಅಂತ ಕೂಡ ಹೆಸರಿದೆ. ಆ ತಾಯಿ ನಮ್ದವ್ರಿಗೆ ಯಾವತ್ತೂ ಕೈ ಬಿಡಲ್ಲ, ಆ ತಾಯಿ ಯಾವತ್ತೂ ನಂಬಿರೋರ್ನ ಕೈ ಬಿಡದೆ ಕಾಪಾಡ್ತಾಳೆ ಅನ್ನೋದು ಕೂಡ ಇಲ್ಲಿದೆ. ನೀವ್ ಅನ್ಕೊಂಡಿರೋ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ 16 ವಾರ ಬಂದು ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಬೇಕು ಅಂತ ಕೂಡ ಇಲ್ಲಿ ಅರ್ಚಕರು ಕೂಡ ವಿಚಾರನ ತಿಳಿಸಿದ್ದಾರೆ ನಮ್ಗೆ.
ನೀವೇನೇ ಅನ್ಕೊಂಡಿದ್ರು ನಿಮ್ ಕೆಲಸ ನೆರವೇರ್ಬೇಕು ಅಂತ ಹೇಳಿದ್ರೆ ಬನಶಂಕರಿ ತಾಯಿ ದೇವಸ್ಥಾನಕ್ಕೆ ಬಂದು 16 ದಿನ ನಿಂಬೆಹಣ್ಣು ದೀಪ ಹಚ್ಚಿ ಆ ತಾಯಿ ನಿಮ್ ಕಷ್ಟ ಕಾರ್ಪಣ್ಯಗಳೆಲ್ಲನೂ ದೂರ ಮಾಡ್ತಾರೆ. ಹಾಗೆ ಆ ದೀಪನ ಹಚ್ಬೇಕಾಗಿರೋ ಸಮಯ ಬಂದು ರಾಹು ಕಾಲದಲ್ಲೇ ಹಚ್ಬೇಕು ಅಂತ. ಯಾಕಂದ್ರೆ ಆ ತಾಯಿಗೆ ರಾಹು ಕಾಲ ಅನ್ನೋದು ತುಂಬಾ ಇಷ್ಟವಾಗಿರುವಂತಹ ಟೈಮು. ಹಾಗೆ ನೋಡುದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಧರ್ಮ ದರ್ಶನ. ಮತ್ತೊಂದು ಕಾರ್ಯಕ್ರಮದ ಜೊತೆ ನಾನ್ ನಿಮ್ ಮುಂದೆ ಇರ್ತೀನಿ ಅಂತ ತಿಳಿಸ್ತಾ First Eye TV News Kannada camera person Rahul ಜೊತೆ ನಿತ್ಯ ಮಾಡುವ ನಮಸ್ಕಾರಗಳು.